ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಸಾಮಾನ್ಯವಾಗಿ ಇನ್ವೆಸ್ಟರ್ಸ್ ಇವು ಐದು ತಪ್ಪುಗಳನ್ನ ಮಾಡ್ತಾರ. ಇವು ಐದು ತಪ್ಪು ಮಾಡೋದ್ರಿಂದ ಇನ್ವೆಸ್ಟರ್ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕನ ಮಾಡಂಗಿಲ್ಲ. ಅಣ್ಣಾನ ಇವತ್ತಿನ ಈ ವಿಡಿಯೋನಾಗ ಇವು ಯಾವ ಐದು ತಪ್ಪುಗಳು ಅಂತ ಡೀಟೇಲ್ದಾಗ ತಿಳ್ಕೊಳ್ಳೋನು. ಅಣ್ಣಾನ ವೀಕ್ಷಕರೇ, ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಎಷ್ಟು ಆಗ್ತೈತೆ ಅಷ್ಟ ಇವು ಐದು ತಪ್ಪುಗಳನ್ನ ಮಾಡಕ್ಕೆ ಹೋಗ್ಬೇಡ್ರಿ ಸ್ಟಾಕ್ ಮಾರ್ಕೆಟ್ನಾಗ ನೀವು ವೆಲ್ತನ್ನ ಜನ್ರೇಟ್ ಮಾಡ್ಬೇಕಂತಂದ್ರೆ ಲಾಂಗ್ ಟರ್ಮ್ನಾಗ. ಬರ್ರಿ ವೀಕ್ಷಕರೇ, ಒಂದನೇ ತಪ್ಪು ಯಾವ್ದಂತ ತಿಳ್ಕೊಳ್ಳೋನು. ವೀಕ್ಷಕರೇ, ಒಂದನೇ ತಪ್ಪು ಯಾವ್ದಂತಂದ್ರ ಫೇಲಿಂಗ್ ಟು ಡೈವರ್ಸಿಫೈ. ವೀಕ್ಷಕರೇ ನೋಡ್ರಿ, ಡೈವರ್ಸಿಫೈ ಭಾಳ ಇಂಪಾರ್ಟೆಂಟ್ ಸ್ಟಾಕ್ ಮಾರ್ಕೆಟ್ನಾಗ. ಸ್ಟಾಕ್ ಮಾರ್ಕೆಟ್ನಾಗ ನಿಮಗೆಲ್ಲರಿಗೂ ಗುರ್ತೈತಿ, ರಿಸ್ಕ್ ಭಾಳ ಐತಿ. ಬಟ್ ಆ ರಿಸ್ಕನ್ನು ನಾವು ಯಾವ ಥರ ಮ್ಯಾನೇಜ್ ಮಾಡ್ತೇವೆ ಅಂತಂದ್ರೆ ಡೈವರ್ಸಿಫೈ ಮಾಡಿ ಮಾಡ್ತೇವೆ. ಈಗ ಡೈವರ್ಸಿಫೈ ಅಂತಂದ್ರೆ ಏನು ನಿಮಗೆ ಗುರ್ತಿರ್ಲಿಲ್ಲ ಅಂದ್ರೆ ಕ್ವಿಕ್ಕಾಗಿ ಹೇಳ್ತೇನೆ ನೋಡ್ರಿ. ಯಾವಾಗನೂ ನಿಮ್ಮ ಕಡೆ ಏನ್ರೆ ಒಂದು ಲಕ್ಷ ರೂಪಾಯಿ ಇದಾವ ಅಂತ ತಿಳ್ಕೊರಿ. ಆ ಒಂದು ಲಕ್ಷ ರೂಪಾಯಿ ಐತಂತ ಒಂದೇ ಕಂಪ್ನಿನಾಗ ಹೂಡಿಕೆ ಮಾಡಬಾರ್ದು. ಒಂದು ಲಕ್ಷ ರೂಪಾಯಿ ಎಲ್ಲ ಕೂಡಿ ಏನು ಮಾಡ್ಬೇಕಂತಂದ್ರೆ ಒಂದು ಲಕ್ಷ ಐತೆ ಅಂತಂದ್ರೆ ಇಪ್ಪತ್ತು ಇಪ್ಪತ್ತು ಸಾವಿರ ಮಾಡಿ ಐದು ಕಂಪ್ನಿನಾಗ ಹೂಡಿಕೆ ಮಾಡ್ಬೇಕು, ಅಥವಾ ಹತ್ತು ಹತ್ತು ಸಾವಿರ ಮಾಡಿ ಹತ್ತು ಕಂಪ್ನಿಗಳ್ನಾಗ ಹೂಡಿಕೆ ಮಾಡ್ಬೇಕು. ಇದಕ್ಕೆ ಅಂತೀವಿ ನಾವು ಡೈವರ್ಸಿಫೈ. ವೀಕ್ಷಕರೇ, ಯಾವಾಗನೂ ಡೈವರ್ಸಿಫೈ ಅಂತಂದ್ರೆ ಒಂದ ಸೆಕ್ಟರ್ನಾಗ ಎಲ್ಲ ಕಂಪ್ನಿಗಳ್ನಾಗ ಹೂಡಿಕೆ ಮಾಡಬಾರ್ದು. ಈ ಎಕ್ಸಾಂಪಲ್, ಆರು ತಿಂಗಳ ಹಿಂದೆ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ದ ಹೈಪ್ ಭಾಳ ನಡೆದಿತ್ತ. ಎಲ್ಲರೂ ರಿನ್ಯೂವಬಲ್ ಎನರ್ಜಿದು ಸ್ಟಾಕ್ಗಳನ್ನ ಬಾಯ್ ಮಾಡಕ್ಕೆ ವೀಕ್ಷಕರೇ ಸ್ಟಾರ್ಟ್ ಮಾಡಿರ. ಎ ಐ ಆಗಲಿ, ರಿನ್ಯೂವಬಲ್ ಎನರ್ಜಿ ಆಗಲಿ. ಅಣ್ಣಾನ ಈಗ ಎ ಐದು ಫ್ಯೂಚರ್ ಐತಂತ ನಾವೆಲ್ಲ ರೊಕ್ಕ ತೊಗೊಂಡು ಎ ಐನಾಗನ ಹಾಕಬಾರ್ದು, ಅದು ತಪ್ಪಾಗ್ತೈತ್ರಿ ವೀಕ್ಷಕರೇ. ವೀಕ್ಷಕರೇ, ಅಣ್ಣಾನ ಏನು ಮಾಡ್ಬೇಕು, ಸ್ವಲ್ಪ ಎ ಐನೇ ಹಾಕ್ಬೇಕು, ಸ್ವಲ್ಪ ಆಟೋಮೊಬೈಲ್ನೇ ಹಾಕ್ಬೇಕು, ಸ್ವಲ್ಪ ಫಾರ್ಮಾನೇ ಹಾಕ್ಬೇಕು, ಸ್ವಲ್ಪ ರಿನ್ಯೂವಬಲ್ ಎನರ್ಜಿನೇ ಹಾಕ್ಬೇಕು. ಆ ಥರ ಸ್ವಲ್ಪ ಸ್ವಲ್ಪ ರೊಕ್ಕ ಎಲ್ಲ ಕಂಪ್ನಿಗಳ್ನಾಗ ಎಲ್ಲ ಸೆಕ್ಟರ್ನಾಗ ಹಾಕೋದ್ರಿಂದ ಏನಾಗ್ತೈತೆ ಅಂತಂದ್ರೆ ನಮ್ಮದು ರಿಸ್ಕ್, ಈ stock market ಏನು ಹೈ ರಿಸ್ಕ್ ಅಂತೀವಲ್ಲ ರೀ, ಈ ಸ್ಟಾಕ್ ಮಾರ್ಕೆಟದ ಹೈ ರಿಸ್ಕ್ನಾಗ ನಮ್ಮದು ರಿಸ್ಕ್ ಮ್ಯಾನೇಜ್ ಆಗ್ಬಿಡ್ತೈತಿ. ನಮಗೇನ್ರೆ ಬಿದ್ರನು ಮಾರ್ಕೆಟ್ ಹೆಚ್ಚು ಪೆಟ್ಟು ಬೀಳಂಗಿಲ್ಲ. ಅಣ್ಣಾನ ವೀಕ್ಷಕರೇ, ನೀವು ಹೊಸ ಇನ್ವೆಸ್ಟರ್ ಇದ್ರೆ ಈ ಪಾಯಿಂಟ್ ರೀ ಒಟ್ಟೆ ನೆನಪಾರಕ್ಕೆ ಹೋಗ್ಬೇಡ್ರಿ. ಡೈವರ್ಸಿಫೈಡ್ ರೀ ನಿಮ್ಮ ಪೋರ್ಟ್ಫೋಲಿಯೋ. ಡೈವರ್ಸಿಫೈ ಅಂತಂದ್ರೆ ಅತಿನೂ ಡೈವರ್ಸಿಫೈ ಮಾಡಬೇಡ್ರಿ. ಇಪ್ಪತ್ತಕ್ಕಿಂತ ಹೆಚ್ಚು ಕಂಪ್ನಿಗಳನ್ನು ನೀವು ಪೋರ್ಟ್ಫೋಲಿಯೋನಾಗ ಇಟ್ಕೋಬ್ಯಾಡ್ರಿ. ಖರೆ ಅಂದ್ರೆ ಹದಿನೈದು ಇಟ್ಕೊ ಅಂತೇನಿ, ಬಟ್ ಇಪ್ಪತ್ತರ ತನಕ ನಡಿತೈತಿ. ಇಪ್ಪತ್ತಕ್ಕಿಂತ ಹೆಚ್ಚು ಕಂಪ್ನಿಗಳ ನಿಮ್ದು ಪೋರ್ಟ್ಫೋಲಿಯೋನ ಇಟ್ಕೋಬ್ಯಾಡ್ರಿ, ಅದು ಓವರ್ ಡೈವರ್ಸಿಫೈ ಆಗ್ತೈತಿ. ಓವರ್ ಡೈವರ್ಸಿಫೈ ಆದ್ರೆ ರಿಸ್ಕ್ ರೇ ಕಮ್ಮಿ ಆಗ್ತೈತಿ, ಅದ್ರಾಗ ಏನು ಪ್ರಾಬ್ಲಮ್ ಇಲ್ಲ, ಬಟ್ ರಿಟರ್ನು ಕಮ್ಮಿ ಆಗ್ತೈತಿ. ಅನಾನ ವೀಕ್ಷಕರೇ, ಯಾವಾಗನೂ ಅತಿನೂ ಮಾಡಬಾರ್ದ, ಹೆಚ್ಚು ಮಾಡಬಾರ್ದ, ಮೀಡಿಯಮ್ ಮಾಡ್ಬೇಕಾ. ಅನಾನ ನೀವು ಡೈವರ್ಸಿಫೈಡ್ ರೀ, ಬಟ್ ಹದಿನೈದರಿಂದ ಇಪ್ಪತ್ತು ಕಂಪ್ನಿ ಅಷ್ಟೇ ತೋರಿ ಎಲ್ಲ ಸೆಕ್ಟರ್ನಾಗೇನು. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಇದು ಒಂದನೇ ಪಾಯಿಂಟ್ ಇತ್ತು. ಈಗ ಬರೀ ಎರಡನೇ ಪಾಯಿಂಟ್ ತಿಳ್ಕೊಳ್ಳೋಣ ವೀಕ್ಷಕರೇ. ಎರಡನೇ ಪಾಯಿಂಟ್ ಏನಂತಂದ್ರೆ chasing hot tips and trends. ವೀಕ್ಷಕರೇ, ನಿಮಗೆ ಗುರ್ತೈತಿ, ಸೋಷಿಯಲ್ ಮೀಡಿಯಾದ ಕಾಲ ಐತಿ. ಈ ಸೋಷಿಯಲ್ ಮೀಡಿಯಾ ಕಾಲ್ನಾಗ ಭಾಳ ಇನ್ಫ್ಲುಯೆನ್ಸರ್ ಆ ಸ್ಟಾಕನ್ನು ಬೈ ಮಾಡ್ರಿ, ಈ ಸ್ಟಾಕನ್ನು ಬೈ ಮಾಡ್ರಿ ಅಂತ ಭಾಳ ಟಿಪ್ಸನ್ನು ಕೊಡ್ತಾರೆ. ಟೆಲಿಗ್ರಾಮ್ ಅಕೌಂಟನ್ನು ಜಾಯಿನ್ ಮಾಡ್ರಿ, ಇದು ಮಾಡ್ರಿ. ವೀಕ್ಷಕರೇ, ಅದ ಕಾರಣ ನಂದು ಟೆಲಿಗ್ರಾಮ್ ಅಕೌಂಟ್ ಇಲ್ಲ. ನಾ DISCLAIMER ನಿಮಗೆ ಕೊಡ್ತೇನೆ, ಸ್ಟಾರ್ಟಿಂಗ್ ನೀವು ನೋಡಿರ್ಬೋದು. ನನ್ನ ಟೆಲಿಗ್ರಾಮ್ ಅಕೌಂಟ್ ಇಲ್ಲ ಮತ್ತು ಫೇಸ್ಬುಕ್ ಅಕೌಂಟ್ ಇಲ್ಲ. Instagram ಮತ್ತು ಯೂಟ್ಯೂಬ್ ಚಾನೆಲ್ ಎರಡನೇ ಐತಿ. Instagram ಬೇರೆ ಹೆಸರ್ಲಿ ಐತಿ, ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಐತಿ. ನೀವು ಹೋಗಿ Instagram ಫಾಲೋ ಮಾಡ್ಬೋದು. ಅದ್ರ ನಾ ಡೈಲಿ ಅಪ್ಡೇಟ್ಸ್ ಕೊಡ್ತಿರ್ತೇನೆ ನಿಮಗೆ. ನೋಡ್ರಿ ವೀಕ್ಷಕರೇ, ಈ ಸೋಷಿಯಲ್ ಮೀಡಿಯಾ ಕಾಲ್ನಾಗ ನ್ಯೂಸ್ಗಳ್ನಾಗನು ವೀಕ್ಷಕರೇ, ನ್ಯೂಸ್ಗಳಿಗೂ ನಾ ಏನು ಭಾಳ ಚಲೋ ಅನ್ನಂಗಿಲ್ಲ. ಏನು ಮಾಡ್ತಾರಂತಂದ್ರೆ ಟಿಪ್ಸನ್ನು ಕೊಡ್ತಾರೆ. ಅವು ಟಿಪ್ಸನ್ನು ನಂಬಾರ್ದು. ಯಾವಾಗನೂ ನೀವು ಸ್ಟಾಕ್ ಮಾರ್ಕೆಟ್ನಾಗ ಭಾಳ ವೆಲ್ತನ್ನು ಜನ್ರೇಟ್ ಮಾಡ್ಬೇಕಂತಂದ್ರೆ ಎಂಥ ಕಂಪ್ನಿನ ಹೂಡಿಕೆ ಮಾಡ್ಬೇಕಂತಂದ್ರೆ ಆ ಕಂಪ್ನಿದ ಹೆಸರು ಯಾರಿಗೂ ಹೆಚ್ಚು ಜನರಿಗೆ ಗುರ್ತನ ಇರಬಾರ್ದು. ಅಂಥ ಕಂಪ್ನಿನ ಹಾಕ್ರ ವೀಕ್ಷಕರೇ ರೊಕ್ಕ ಭಾಳ ಆಗ್ತಾವ. ಅದ್ ಬಿಟ್ರೆ ನಾವೇನು ಮಾಡ್ತೇವೆ, ನ್ಯೂಸ್ನಾಗ ಎಲ್ಲ ಗಲ್ಲಿನಾಗ ನಿಮ್ಮ ಫ್ರೆಂಡ್ಸ್ಗಳು ನಿಮ್ಮ ಫ್ಯಾಮಿಲಿನಾಗ ಎಲ್ಲ ಒಂದು ಸ್ಟಾಕದ ಬಗ್ಗೆ ಮಾತಾಡ್ತಿರ್ತಾರ, ಅದ ಕಂಪ್ನಿನ ನಾವು ಹೂಡಿಕೆ ಮಾಡಿಬಿಡ್ತೇವೆ, ಅದ ರಿಟರ್ನ್ ಕೊಡಂಗಿಲ್ಲ. ಅದ ಕಾರಣ ವೀಕ್ಷಕರೇ, ಯಾವಾಗನೂ ಟಿಪ್ಸ್ಗಳನ್ನು ನಂಬಕ್ಕೆ ಹೋಗ್ಬೇಡ್ರಿ. ಸ್ಟಾಕ್ ಮಾರ್ಕೆಟ್ನಾಗ ಟಿಪ್ಸ್ ಭಾಳ ಮಂದಿ ಕೊಡ್ತಾರ, ಎಂಥವು ಇರಲಿ ವೀಕ್ಷಕರೇ ಟಿಪ್ಸನ್ನು ನಂಬಕ್ಕೆ ಹೋಗ್ಬೇಡ್ರಿ. ಯಾರ ವೀಕ್ಷಕರೇ ಯಾವುದೇ ಸ್ಟಾಕ್ ರೆಕಮೆಂಡ್ ನಿಮಗೆ ತಪ್ಪಿ ಮಾಡ್ರನು ಅದ್ರ ಬಗ್ಗೆ ನೀವು ರಿಸರ್ಚ್ ಮಾಡಿರಿ, ಅದ್ರ ಬಿಸ್ನೆಸ್ ನಿಮಗೆ ತಿಳಿತೈತೇನಿಲ್ಲ ಅಂತ ನೋಡ್ರಿ. ತಿಳಿತೈತಿ ಎಲ್ಲ ಐತಿ ಓಕೆ ಐತೆ ಅಂತಂದ್ರೆ ಅಂಥ ಕಂಪ್ನಿನಾಗ ಹೂಡಿಕೆ ನೀವು ಮಾಡ್ಬೋದು. ನಾನು ಈಗಿನ ಕಾಲ್ನಾಗ ಟಿಪ್ಸ್ಗಳನ್ನು ಇದನ್ನು ಯಾವಾಗನೂ ನಂಬಾಕ ಹೋಗ್ಬೇಡ್ರಿ ಸ್ಟಾಕ್ ಮಾರ್ಕೆಟ್ನಾಗ, ನೀವು ಲಾಂಗ್ ಟರ್ಮ್ನಾಗ ರೊಕ್ಕನ ಮಾಡ್ಬೇಕಂತಂದ್ರೆ. ಈಗ ಬರೀ ವೀಕ್ಷಕರೇ ಮೂರನೇ ಪಾಯಿಂಟ್ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ ಮೂರನೇ ಪಾಯಿಂಟ್ ಏನಂತಂದ್ರೆ ಇದು ಭಾಳ ದೊಡ್ಡ ಪಾಯಿಂಟ್ ರೀ ವೀಕ್ಷಕರೇ, ಇದು ಭಾಳ ಯಾರು ಹೇಳಂಗಿಲ್ಲ ನಿಮಗೆ, ನಾ ನಿಮಗೆ ಫ್ರೀನ ಹೇಳ್ತೇನೆ. ನಾನು ಈ ವಿಡಿಯೋಗೆ ಲೈಕ್ ಮಾಡಿರ್ಕಿಲ್ಲ ಇದ್ರೆ ಲೈಕ್ ಮಾಡ್ರಿ. ಮೂರನೇ ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, ignoring the power of compounding. Compounding ಅನ್ನ ಇಗ್ನೋರ್ ಮಾಡ್ತಾರೆ ವೀಕ್ಷಕರೇ ಈ ಸ್ಟಾಕ್ ಮಾರ್ಕೆಟ್ನ ಇನ್ವೆಸ್ಟರ್ಸ್. ಅದನ್ನ ನೀವು ಕಲಿತ್ರೆ ಅಂತಂದ್ರೆ ಕಡಿಮೆ ರೊಕ್ಕದನ್ನ ಯಾವ ಥರ ನೀವು ಕೋಟ್ಯಾಧಿಪತಿ ಆಗ್ಬೋದು ಅಂತ ನಿಮಗೆ ಪವರ್ ಆಫ್ ಕಂಪೌಂಡಿಂಗ್ ಹೇಳ್ತೈತಿ. ಅದ್ರ ಬಗ್ಗೆ ವಿಡಿಯೋ ಬೇಕಾಗಿದ್ರೆ ಕಮೆಂಟ್ನಾಗ ಪವರ್ ಆಫ್ ಕಂಪೌಂಡಿಂಗ್ ಅಂತ ಅಥವಾ ಕಂಪೌಂಡಿಂಗ್ ಅಂತ ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆನೂ ನಾ ವಿಡಿಯೋ ಮಾಡ್ತೇನೆ. ಸ್ಟಾಕ್ ಮಾರ್ಕೆಟ್ನಾಗ ನೀವು ಇದೀರಿ ಅಂತಂದ್ರೆ ಪವರ್ ಆಫ್ ಕಂಪೌಂಡಿಂಗ್ ತಿಳ್ಕೊರಿ ವೀಕ್ಷಕರೇ, ಕಂಪೌಂಡಿಂಗ್ ಪವರ್ ಬಗ್ಗೆ ತಿಳ್ಕೊರಿ. ಸ್ಟಾಕ್ ಮಾರ್ಕೆಟ್ನಾಗ ಏನು ನೈಂಟಿ ಪರ್ಸೆಂಟ್ ಜನ ಇದಾರ, ನೈಂಟಿ ಪರ್ಸೆಂಟ್ ಜನರಿಗೆ ಕಂಪೌಂಡಿಂಗ್ ಬಗ್ಗೆ ಏನೂ ನಾಲೆಜನೇ ಇಲ್ಲ ವೀಕ್ಷಕರೇ. ಅನ್ನಾನ ನೀವು ಸ್ಟಾಕ್ ಮಾರ್ಕೆಟ್ನಾಗ ಇದ್ದೀರಿ ಅಂತಂದ್ರೆ ಕಂಪೌಂಡಿಂಗ್ ಬಗ್ಗೆ ತಿಳ್ಕೊರಿ. ಇದ ವಿಡಿಯೋನಾಗ ನಾ ಅದ್ರ ಬಗ್ಗೆ ಮಾತಾಡಂಗಿಲ್ಲ, ಅದ್ರ ಬಗ್ಗೆ ನಾ ಸಪ್ರೇಟ್ ವಿಡಿಯೋ ಮಾಡ್ತೇನೆ. ಭಾಳ ಇಂಟ್ರೆಸ್ಟಿಂಗ್ ಟಾಪಿಕ್ ಐತಿ ವೀಕ್ಷಕರೇ ಅದ. ವೀಕ್ಷಕರೇ ಈಗ ಬರೀ ನಾವು ನಾಲ್ಕನೇ ಪಾಯಿಂಟ್ ಬಗ್ಗೆ ತಿಳ್ಕೊಳ್ಳೋಣ. ನಾಲ್ಕನೇ ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, trying to time the market. ಮಾರ್ಕೆಟನ್ನು ನಾವು ಟೈಮ್ ಮಾಡಕ್ ಹೋಗ್ತೀವಿ. ನಾ ಹಲವಾರು ವಿಡಿಯೋಗಳು ಮಾಡೇನಿ, ನೀವು ನೋಡಿರ್ಬೋದು ನನ್ನ ರೀಸೆಂಟ್ ವಿಡಿಯೋಗಳನ್ನಾಗ್ರೆ ಭಾಳ ಈ ಶಬ್ದವನ್ನ ನಾ ಬಳಸೇನಿ. ಅದೇನಂತಂದ್ರೆ ದೇವ್ರಿಗಾಗ್ಲಿ ಅಥವಾ ವಾರೆನ್ ಬಫೆಟ್ ಆಗಲಿ ಅಥವಾ ವಿಜಯ್ ಕೇಡಿಯಾ, ಯಾರ್ಯಾರು ದೊಡ್ಡ ದೊಡ್ಡ ಇನ್ವೆಸ್ಟರ್ ಇದ್ದಾರೆ, ಯಾರಿಗೂ ಸದ್ಯಕ್ಕೆ ವೀಕ್ಷಕರೇ ಸ್ಟಾಕ್ ಮಾರ್ಕೆಟದ ಬಾಟಮ್ ಯಾವ್ದ ಟಾಪ್ ಯಾವ್ದ ಕಂಡು ಹಿಡಿಯಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಅನುಮಾನವನ್ನ ಹಚ್ತಾರೆ ವೀಕ್ಷಕರೇ. ಅದ ಕಾರಣ ಯಾವಾಗ ನೀವು ಸ್ಟಾಕ್ ಮಾರ್ಕೆಟ್ಗೆ ಟೈಮ್ ಮಾಡಕ್ ಹೋಗ್ಬಾರ್ದು. ಟೈಮ್ ಅಂತಂದ್ರೆ ಈಗ ಬಿದ್ದೈತಂದ್ರೆ ಇದ ಬಾಟಮ್ ಇಲ್ಲಿ ಬಾಯ್ ಮಾಡೋನು, ಈಗ ಏರೈತಂದ್ರೆ ಇದು ಸೆಲ್ ಮಾಡೋನು, ಮತ್ತೆ ಇರಂಗಿಲ್ಲ, ಹಂಗಿಂಗಂತ ನಾವು ಟೈಮ್ ಮಾಡಕ್ ಹೋಗ್ತೇವಿ. ಬಟ್ ವೀಕ್ಷಕರೇ ಅದ ಭಾಳ ದೊಡ್ಡ ತಪ್ಪ. ಅಣ್ಣಾನ ನಾವೇನ್ ಮಾಡ್ಬೇಕಂತಂದ್ರೆ ರಿಟೇಲ್ ಇನ್ವೆಸ್ಟರ್ ತಿಂಗಳ ಏನ್ ನಮ್ಮದು ಎಸ್ ಐ ಪಿ ಇರ್ತೈತಿ, ಅದು ಎಸ್ ಐ ಪಿ ಅನ್ನ ಕಂಟಿನ್ಯೂ ಇಡಬೇಕು. ಅದ್ರಲ್ಲಿ ಏನ್ ನಮಗೆ ಬೆನಿಫಿಟ್ ಸಿಗ್ತೈತೆ ಅಂದ್ರೆ ವೀಕ್ಷಕರೇ, ನಾವು ಟಾಪ್ ಯಾವ್ದ ಬಾಟಮ್ ಯಾವ್ದ ಕಂಡು ಹಿಡಿಯೋ ಅವಶ್ಯಕತೆನೇ ಇಲ್ಲ. ಲಾಂಗ್ ಟರ್ಮ್ನಾಗ ನಮಗೆ ಒಂದು ಚಲೋ ಎವರೇಜ್ ಪ್ರೈಸ್ ಸಿಕ್ಕಿರ್ತೈತಿ ಮತ್ತು ಲಾಂಗ್ ಟರ್ಮ್ನಾಗ ಒಂದು ಚಲೋ ವೆಲ್ತ್ ಜನ್ರೇಟ್ ಆಗ್ತೈತಿ. ಅನಾನ ವೀಕ್ಷಕರೇ ಯಾವಾಗನೂ ಸ್ಟಾಕ್ ಮಾರ್ಕೆಟಿಗೆ ಟೈಮ್ ಮಾಡಕ್ ಹೋಗ್ಬೇಡ್ರಿ. ಟೈಮ್ ಮಾಡಕ್ ಹೋದ್ರಿ ಅಂತಂದ್ರೆ ನಿಮಗೆ ಭಾಳ ದೊಡ್ಡ ಪೆಟ್ಟು ಬೀಳ್ತೈತಿ ಮತ್ತು ನೀವು ಸ್ಟಾಕ್ ಮಾರ್ಕೆಟ್ದಿಂದ ಮನಸ್ಸನ್ನ ಹೋಗ್ಬಿಡ್ತೈತಿ. ವೀಕ್ಷಕರೇ ಬರೀ ಲಾಸ್ಟ್ ಪಾಯಿಂಟ್ ತಿಳ್ಕೊಳ್ಳೋಣ. ವೀಕ್ಷಕರೇ ಐದನೇ ಪಾಯಿಂಟ್ ಏನಂತಂದ್ರೆ ಸ್ಟಾಕ್ ಮಾರ್ಕೆಟ್ ಏನು ಏರಿಳಿತ ನಡೆದಿರ್ತೈತಿ, ಆ ಏರಿಳಿತಕ್ಕೆ ಭಾಳ ಪ್ರತಿಕ್ರಿಯೆಗಳನ್ನ ಕೊಡಬೇಡ್ರಿ. ಅಂತಂದ್ರೆ ಏರಿಳಿತ ಆಗ್ತಿರ್ತೈತಿ, ಅದನ್ನ ಅಂಜಿ ಎಕ್ಸಿಟ್ ತೊಗೊಳೋದಾಗ್ಲಿ ಅಥವಾ ಬಾಯ್ ಮಾಡೋದಾಗ್ಲಿ ಹಂಗೆ ಯಾವಾಗನೂ ಮಾಡಕ್ ಹೋಗ್ಬೇಡ್ರಿ. stock market ಅಂತಂದ್ರೆ ಏರೋದು ಇಳೋದು ಇರತೈತೆ, ಬಟ್ ನಾವು ಲಾಂಗ್ ಟರ್ಮ್ ತಕ ವೀಕ್ಷಕರಿಗೆ ಗಟ್ಟಿ ಕುಂಡಿರ್ಬೇಕು.
ಈ stock market ಅಂತಂದ್ರೆ ರೋಲರ್ ಕೋಸ್ಟರ್ ಅಂತೀವಲ್ಲ ರೀ, ಆ ಥರ ವೀಕ್ಷಕರೇ. ಒಮ್ಮೆ ಏರ್ತೈತಿ ಬೀಳ್ತೈತಿ, ಏರ್ತೈತಿ ಬೀಳ್ತೈತಿ. ಬಟ್ ನಾವೇನು ಮಾಡ್ಬೇಕು, ಗಚ್ಚಿ ಹಿಡಿದ್ಕೊಂಡಿರ್ಬೇಕು ವೀಕ್ಷಕರೇ. ಅನಾನ stock market ಏರಿಳಿತ ಆಗ್ತಿರ್ತೈತಿ, ಅದ್ರ ವೊಲಟಾಲಿಟಿಯನ್ನ ನಾವು ವೀಕ್ಷಕರೇ ಅವಾಯ್ಡ್ ಮಾಡ್ಬೇಕು, ಅದನ್ನ ನೋಡ್ಬಾರ್ದ. ದಿನ ಮಾರ್ಕೆಟ್ ಏನಾಗೈತಿ ಏನಿಲ್ಲ ಅಂತ ನೋಡೋ ಅವಶ್ಯಕತೆ ಇಲ್ಲ ವೀಕ್ಷಕರೇ. ನಾವೊಬ್ಬರು ಲಾಂಗ್ ಟರ್ಮ್ ಹೂಡಿಕೆದಾರರು ಇದ್ದೇವೆ ಅಂತಂದ್ರೆ ಒಂದ್ಸಲ ಹೂಡಿಕೆ ಮಾಡಿ ಲಾಂಗ್ ಟರ್ಮ್ ತನಕ ವೀಕ್ಷಕರೇ ಕುಂತ್ ಬಿಡ್ಬೇಕು. ಈಗ ರಿಯಲ್ ಎಸ್ಟೇಟ್, ಗೋಲ್ಡ್ ವೀಕ್ಷಕರೇ ಯಾಕೆ ಭಾಳ ಜನರು ನಮ್ಮ ಭಾರತೀಯರು ರೊಕ್ಕ ಮಾಡ್ತಾರಂತಂದ್ರೆ, ಯಾಕಂತಂದ್ರೆ ಅವ್ರು ಗೋಲ್ಡನ್ನ ಬಾಯ್ ಮಾಡ್ರ ಮತ್ತು ಯಾವ್ದ್ರ ಜಾಗನ್ನ ಬಾಯ್ ಮಾಡ್ರ ಭಾಳ ವರ್ಷ ತನಕ ಅದನ್ನ ಹೋಲ್ಡ್ ಮಾಡ್ತಾರ, ಸೆಲ್ ಮಾಡಂಗಿಲ್ಲ. ಬಟ್ ಸ್ಟಾಕ್ ಮಾರ್ಕೆಟ್ನ ಏನು ಮಾಡ್ತಾರೆ ಅಂತಂದ್ರೆ ಇವತ್ತು ಸ್ಟಾಕನ್ನು ತಗೋತಾರ, ನಾಳೆ ಒಮ್ಮೆ ಏರಿತ ಬಿತ್ತ ಅಂತಂದ್ರೆ ಸೆಲ್ ಮಾಡಕ್ಕೆ ಹೋಗ್ಬಿಡ್ತಾರೆ. ಅನಾನ ವೀಕ್ಷಕರೇ, ಏರಿಳಿತವನ್ನ ನಾವು ನೋಡಬಾರ್ದ. ಲಾಂಗ್ ಟರ್ಮ್ ತನಕ ಹೂಡಿಕೆ ಮಾಡಿರ್ಬೇಕು. ಲಾಂಗ್ ಟರ್ಮ್ ತನಕ ಹೂಡಿಕೆ ಮಾಡಿದ್ದು ಒಂದು ಚಲೋ ಕಂಪ್ನಿನಾಗ ಅಂತಂದ್ರೆ ತನ್ ತಾನ ಇದೇನು ನಾವು ರಿಯಲ್ ಎಸ್ಟೇಟ್ನಾಗ ಭಾಳ ರೊಕ್ಕ ಐತಿ, ಗೋಲ್ಡ್ನಾಗ ಭಾಳ ರೊಕ್ಕ ಐತಿ ಅಂತೀವಲ್ಲ ರೀ, ಅದಕ್ಕಿಂತ ಹೆಚ್ಚು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಆಗ್ತೈತಿ ರೀ. ಬಟ್ ಯಾರಿಗೂನು ಅದನ್ನು ಹಿಡ್ಕೊಂಡಿರೋ ತಾಳ್ಮೆ ಇಲ್ಲ. ಈ ಗೋಲ್ಡ್ ರಿಯಲ್ ಎಸ್ಟೇಟ್ ನೀವು ಸೆಲ್ ಮಾಡಕ್ಕೆ ಹೋದ್ರೆ ನಿಮ್ಗೆ ಬಾಯರ್ಸ್ ಲಘು ಸಿಗಂಗಿಲ್ಲ, ಜಲ್ದಿ ಸಿಗಂಗಿಲ್ಲ. ಅದ ಕಾರಣ ವೀಕ್ಷಕರೇ ನೀವು ಸೆಲ್ ಮಾಡಕ್ಕೆ ಹೋಗಂಗಿಲ್ಲ. ಬಟ್ ನೀವು ಶೇರ್ ಮಾರ್ಕೆಟ್ನಾಗ ಶೇರ್ಗಳನ್ನ ಸೆಲ್ ಮಾಡ್ಬೇಕಂತಂದ್ರೆ ಒಂದು ಸೆಕೆಂಡ್ನಾಗ ಒಂದು ಬಟನ್ ಒತ್ತಿಕ್ರೆ ಸೆಲ್ ಆಗ್ಬಿಡ್ತೈತಿ. ಅನಾನ ವೀಕ್ಷಕರೇ, ಸೆಲ್ ಮಾಡೋದು ಈಸಿ ಐತನ, ಸಿಕ್ಕಂಗೆ ಸೆಲ್ ಸಿಕ್ಕಂಗೆ ಬಾಯ್ ಮಾಡೋದಿಲ್ಲ. ಲಾಂಗ್ ಟರ್ಮ್ ತನಕ ಹೋಲ್ಡ್ ಇಡ್ಬೇಕು, ಅದಕ್ಕೆ ತಾಳ್ಮೆನೂ ನಿಮ್ಗೆ ಭಾಳ ಇರ್ಬೇಕು. ಅಂದ್ರೆ ನೀವು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ಬೋದು ಲಾಂಗ್ ಟರ್ಮ್ನಾಗ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಇವು ಐದು ಪಾಯಿಂಟ್ಗಳಿದ್ದು, ಇವು ಐದು ಪಾಯಿಂಟ್ಗಳನ್ನ ಫಾಲೋ ಮಾಡ್ರೆ ಲಾಂಗ್ ಟರ್ಮ್ನಾಗ ನೀವು ವೆಲ್ತನ್ನು ಚಲೋ ಜನ್ರೇಟ್ ಮಾಡ್ತೀರಿ. ಭಾಳ ಜನ ಇವು ಸಾಮಾನ್ಯ ಐದು ಪಾಯಿಂಟ್ಗಳಿದಾವೆ, ಬಟ್ ಇವು ಸಾಮಾನ್ಯ ಐದು ಪಾಯಿಂಟ್ಗಳನ್ನ ಇಗ್ನೋರ್ ಮಾಡಿನ ಭಾಳ ಜನ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕನ ಗಳಿಸಂಗಿಲ್ಲ. ನಾನು ಇವು ಐದು ಪಾಯಿಂಟ್ ಬಗ್ಗೆ ತಿಳ್ಕೊರಿ. ನೆಕ್ಸ್ಟ್ ವಿಡಿಯೋನ ಪವರ್ ಆಫ್ ಕಂಪೌಂಡಿಂಗ್ ಬಗ್ಗೆ ಮಾಡ್ತೇನೆ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ನಾಗ ನಾ share market ಬಗ್ಗೆ ಕನ್ನಡದಾಗ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.